ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಗೌರಿ ಗಣೇಶ ಹಬ್ಬದ ರೀಡಿಂಗನ್ನು ತಗೋತಾ ಇದ್ದೀನಿ. ಯೂನಿವರ್ಸಿನ ಎಲ್ಲರಿಗೂ ಕೂಡ ಮತ್ತು ನಮ್ಮ ಚಾನಲಿನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳು ಮತ್ತು ವ್ಯೂವರ್ಸ್ಗಳಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಹೇಳೋದ್ರ ಜೊತೆಗೆ ಒಂದು ವಿಶೇಷವಾದಂತಹ ರೀಡಿಂಗನ್ನು ಕೊಡ್ತಾ ಇದ್ದೀನಿ. ಓಕೆ, ಸೊ ಈ ರೀಡಿಂಗ್ಗಳು ತುಂಬ ವಿಭಿನ್ನವಾಗಿರುತ್ತೆ ಮತ್ತು ಆಯ್ಕೆಗಳು ಕೂಡ ವಿಭಿನ್ನವಾಗಿಯೇ ಇರುತ್ತೆ. ನೀವು ಆಯ್ಕೆಗಳನ್ನು ಮಾಡುವಾಗ ತುಂಬ ಕಾನ್ಸಂಟ್ರೇಷನಿಂದಲೇ ಆಯ್ಕೆಯನ್ನು ಮಾಡ್ಕೋಬೇಕಾಗಿರುತ್ತೆ. ಹಾಗೇನೆ ಪ್ರಥಮ ಪೂಜಿತಾಯರಾದಂತಹ ಮತ್ತು ಗೌರಿಯ ಪುತ್ರರಾದಂತಹ ಗಣೇಶರವರು ವಿಶೇಷವಾದಂತಹ ಒಂದು ಸಂದೇಶವನ್ನು ಯಾವುದು ನಿಮಗೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಕುತೂಹಲ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿಯೂ ನೀವು ಈ ರೀಡಿಂಗ್ ಅನ್ನ ನೋಡ್ಬೋದಾಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your options. ನಿಮ್ಮ ಆಯ್ಕೆಗಳನ್ನ ಬಹಳಷ್ಟು ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾಕೆ ಅನ್ನೋದಾದ್ರೆ ಇಷ್ಟು ದಿನದವರೆಗೆ ನಿಮಗೆ ನಾನು ಸ್ಟೋನ್ಗಳನ್ನ ಕೊಡ್ತಾ ಇದ್ದೆ, ಫ್ಲವರ್ಸ್ಗಳನ್ನ ಕೊಡ್ತಾ ಇದ್ದೆ, ರಿಂಗ್ಗಳನ್ನ ಕೊಡ್ತಾ ಇದ್ದೆ, ವಾಚಸ್ ಅನ್ನ ಕೊಟ್ಟಿದ್ದೇನೆ, ಬೇರೆ ಎಲ್ಲ ಆಪ್ಷನ್ಸ್ಗಳನ್ನ, ನೈಲ್ ಪಾಲಿಶ್ ಅನ್ನ ನಿಮಗೆ ಆಪ್ಷನ್ ಆಗಿ ಕೊಟ್ಟಿದ್ದೇನೆ, ಬೇರೆಲ್ಲ ಆಪ್ಷನ್ಗಳನ್ನ ನಾನು ನಿಮಗೆ ಕೊಡ್ತಾನೆ ಇದ್ದೆ, ಹೌದಲ್ವಾ? ಆದ್ರೆ ನಂಬರ್ಸ್ಗಳ ಆಯ್ಕೆಯನ್ನ ಸ್ಪಿರಿಟ್ಸ್ಗಳೇ ಮಾಡಿ ನಿಮಗೆ ಕೊಟ್ಟಿದ್ದಾರೆ. ಆ ಶಫ್ಲಿಂಗಿನಲ್ಲಿ ಯಾವ ನಂಬರ್ ನಿಮಗೆ ಕೊಟ್ಟಿದ್ದಾರೋ ಆ ಎರಡು ಇಂಪಾರ್ಟೆಂಟ್ ಆದಂತಹ ನಂಬರ್ಗಳನ್ನು ನಿಮ್ಮ ಮುಂದೆ ಆಯ್ಕೆಗಳಾಗಿ ಕೊಟ್ಟಿದ್ದೇನೆ. ಒಂದು ಏಯ್ಟೀನ್ ಅನ್ನುವಂತಹ ನಂಬರ್, ಇನ್ನೊಂದು ಫಾರ್ಟಿ ಫೋರ್ ಅನ್ನುವಂತಹ ನಂಬರ್. ಈ ಎರಡು ನಂಬರ್ಗಳನ್ನ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡರಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ, ಯಾವ ನಂಬರನ್ನ ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನುವಂತಹ ಭಾವನೆ ನಿಮ್ಮಲ್ಲಿ ಮೂಡುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಗೆ ಯಾವ ಕೆಲವೊಂದು ಕುತೂಹಲಕಾರಿಯಾದಂತಹ ಸಂದೇಶಗಳನ್ನ ಕೊಡ್ತಾ ಇದ್ದಾರೆ, ಗೌರಿ ಗಣೇಶ ಹಬ್ಬದ ತನ ತದನಂತರದಲ್ಲಿ ಏನೆಲ್ಲ ನಿರೀಕ್ಷೆಗಳನ್ನ ನೀವು ಮಾಡಬಹುದು ಅನ್ನೋದ್ರ ಬಗ್ಗೆ ಈ ರೀಡಿಂಗು ಆಗಿರತ್ತೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. ಓಕೆ, ಸೊ ಏಯ್ಟೀನ್ ನಂಬರ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅದು pile number one, forty four ಅನ್ನುವಂತಹ ನಂಬರ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ, because ಇದು ಫಸ್ಟ್ ಟೈಮ್ ನಾನು ನಿಮ್ಗೆ ನಂಬರಿನ ಆಯ್ಕೆಯನ್ನ ಕೊಡ್ತಾ ಇರೋದು. ಓಕೆ, ಶಫ್ಲಿಂಗ್ ಕಾರ್ಡಿನಲ್ಲಿ ಯಾವ ನಂಬರ್ ನಿಮಗೆ ಬಂದಿದೆಯೋ ಆ ನಂಬರಿನ ಆಧಾರದ ಮೇಲೆಯೇ ನಾವು ರೀಡಿಂಗ್ಗಳನ್ನ ಕೊಡ್ತಾ ಇರೋದು. ಇದು ಒಂದು ವಿಭಿನ್ನವಾದಂತಹ ರೀತಿಯ ರೀಡಿಂಗ್ ಆಗಿರುತ್ತೆ. ನಿಮ್ಮ ಸಿಚುಯೇಷನ್ಸ್ಗಳಿಗೂ ಕೂಡ ಅನ್ವಯವಾಗುವಂತಹ ರೀತಿಯಲ್ಲಿಯೇ ಇರತ್ತೆ. ಓಕೆ, ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ನೀವು ಕಾನ್ಸಂಟ್ರೇಷನ್ ಅನ್ನು ಮಾಡಬೇಕು ಅಷ್ಟೇ. ಓಕೆ, ರೀಡಿಂಗ್ ಅನ್ನು ನೋಡೋಣ. Okay, let start. ಯಾರೆಲ್ಲ ನಂಬರ್ ಏಯ್ಟೀನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಗೌರಿಯ ಪುತ್ರರಾದಂತಹ ಗಣೇಶರವರು ಅಥವಾ ಪ್ರಥಮ ಪೂಜಿತರಾಯ ಪ್ರಥಮ ಪೂಜಿತಾಯರಾದಂತಹ ಗಣೇಶರವರು ನಿಮ್ಗೆ ಯಾವ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಮೊದಲನೇ ಕಾರ್ಡಿನಲ್ಲಿಯೇ ನಿಮ್ಗೆ ಹೇಳ್ತಾ ಇರೋದು ಓಪನ್ನೆಸ್. ಯಾವಾಗ್ಲೂ ಕೂಡ ವಿಚಾರಗಳನ್ನ ತಿಳ್ಕೊಳ್ಳೋದ್ರ ಕಡೆಗೆ ಗಮನವನ್ನ ಕೊಡ್ಬೇಕು ಮತ್ತೆ ಅಬ್ಸರ್ವ್ ಮಾಡ್ಬೇಕು. ಪ್ರತಿಯೊಂದು ವಿಚಾರಗಳನ್ನ ತುಂಬಾ ಅಬ್ಸರ್ವ್ ಮಾಡ್ಬೇಕು ಮತ್ತೆ ಇವ್ಯಾಲ್ಯೂಯೇಟ್ ಮಾಡ್ಬೇಕು. ಏನಾಗ್ತಾ ಇದೆ, ಹೇಗಾಗ್ತಾ ಇದೆ, ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ, ಮತ್ತೆ ಎನ್ಕ್ವೈರಿ ಕೂಡ ನೀವು ಮಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಯಾವುದೋ ಒಂದು ವಿಚಾರವನ್ನ ಕನ್ಕ್ಲೂಷನ್ಸ್ಗೆ ಬರೋದಕ್ಕೆ ಮುಂಚಿತವಾಗಿ ನೀವು ಸಂಪೂರ್ಣವಾಗಿ ಅಬ್ಸರ್ವ್ ಅನ್ನ ಮಾಡ್ಬೇಕು, ಅದರ ಬಗ್ಗೆ ಯೋಚನೆಯನ್ನ ಮಾಡ್ಬೇಕು ಮತ್ತೆ ಎನ್ಕ್ವೈರಿಗಳನ್ನ ಮಾಡ್ಬೇಕು. ಇದು ನೀವು ಮಾಡ್ಬೇಕಾಗಿರುವಂತಹ ಮುಖ್ಯವಾದಂತಹ ಕೆಲಸ ಅನ್ನೋದನ್ನ ನಿಮಗೆ ಗಣೇಶರವರು ಹೇಳ್ತಾ ಇರೋದು. ಯಾಕೆ ಅನ್ನೋದಾದ್ರೆ, ಕೆಲವೊಂದು ವಿಚಾರಗಳಲ್ಲಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನೀವು ಕೆಲವೊಂದು ಇವ್ಯಾಲ್ಯೂಯೇಟೇ ಮಾಡಲ್ಲ, ಕೆಲವೊಂದು ಸನ್ನಿವೇಶಗಳನ್ನ ಅಬ್ಸರ್ವೇ ಮಾಡ್ತಾ ಇಲ್ಲ. ಕರೆಕ್ಟಾಗಿ ಸನ್ನಿವೇಶಗಳನ್ನ ಅಬ್ಸರ್ವ್ ಮಾಡ್ದಿರಾ ಕನ್ಕ್ಲೂಷನ್ಸ್ಗೆ ಹೇಗ್ ಬರ್ತಾ ಇದ್ದೀರಾ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಯಾವುದೇ ವಿಚಾರವನ್ನ ನಾವು ನಿರ್ಧಾರ ಮಾಡೋದಕ್ಕೆ ಬದಲಾಗಿ ಅಥವಾ ಇದು ಇದೇ ತರಹವೇ ಇದೆ ಅನ್ನೋದನ್ನ ಹೇಳೋದಕ್ಕೆ ಬದಲಾಗಿ ಅಬ್ಸರ್ವ್ ಅನ್ನ ಮಾಡ್ಬೇಕು, ಮಾಡ್ಬೇಕು, ಇವ್ಯಾಲ್ಯೂಯೇಟ್ ಅನ್ನ ಮಾಡ್ಬೇಕು. ಇವ್ಯಾಲ್ಯೂಯೇಷನ್ ಅನ್ನ ಮಾಡಿದ್ರೆ ತಾನೇ ನಿಮ್ಗೆ ಎನ್ಕ್ವೈರಿ ಮಾಡಿದ್ರೆ ತಾನೇ ಅದರ ಸತ್ಯಾಸತ್ಯತೆಗಳು ಗೊತ್ತಾಗೋದು. ಯಾವುದೇ ಸತ್ಯಾಸತ್ಯತೆಗಳನ್ನ ತಿಳ್ಕೊಳ್ಳೋದಕ್ಕೆ ಮುಂಚಿತವಾಗಿ ನೀವು ಕೊನೆಯ ನಿರ್ಧಾರ ಅಥವಾ ಡಿಸಿಷನ್ಸ್ ಅಂತ ಏನ್ ಮಾಡ್ತಿರಲ್ಲ ಅದನ್ನ ಖಂಡಿತವಾಗಿಯೂ ಮಾಡಬೇಡಿ, ಓಪನ್ನೆಸ್ ಆಗಿ ಇರಿ ಅನ್ನೋದನ್ನೇ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಇದರ ಎಲ್ಲ ವಿಚಾರಗಳ ಬಗ್ಗೆ ನೀವು ಅಬ್ಸರ್ವ್ ಅನ್ನ ಮಾಡ್ತಾ ಇಲ್ಲ ಅನ್ನೋದೇ ಅವರು ನಿಮ್ಗೆ ಪ್ರಮುಖವಾದ ವಿಚಾರವಾಗಿ ಹೇಳ್ತಾ ಇರೋದು. ಮತ್ತೆ ಇನ್ನೊಂದು ಯಾವ್ದು ಕೊಟ್ಟಿದ್ದಾರೆ ನಿಮ್ಗೆ ಪ್ರಮುಖವಾಗಿ ಅನ್ನೋದಾದ್ರೆ ಕರೇಜ್, ಧೈರ್ಯವಾಗಿ ಇರ್ಬೇಕು. ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಧೈರ್ಯ ಇರ್ಬೇಕು. ಧೈರ್ಯ ನನಗಿಲ್ಲ, ಅಯ್ಯೋ ನಾನೇನು ಮಾಡಕ್ಕಾಗಲ್ಲ ಅಂದ್ರೆ ಆಗತ್ತಾ? ಧೈರ್ಯವಾಗಿ ಇದ್ರೆ ತಾನೇ ಏನನ್ನಾದ್ರೂ ಸಾಧಿಸೋದಿಕ್ಕೆ ಸಾಧ್ಯ ಆಗೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಪನ್ ಹಾರ್ಟೆಡ್ ಅಲ್ಲಿ ಇರ್ಬೇಕು. ಮತ್ತೆ ನಿಮ್ಮ ಪಾತ್ಗಳು ಯಾವಾಗಲೂ ಕೂಡ ಕ್ರಾಸ್ ರೋಡ್ಸಿನಲ್ಲಿ ಇರಬಾರ್ದು. ಅಂದ್ರೆ ನೀವೇನು ಗೊತ್ತಾ, ಏನೇ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಅದು ಕರೆಕ್ಟ್ ಆಗಿದೆ ಅನ್ನುವಂತಹ ದಾರಿಯಲ್ಲಿಯೇ ನೀವು ಇರಬೇಕು ಮತ್ತು ಧೈರ್ಯವಾಗಿ ಇರಬೇಕು. ಅಯ್ಯೋ ಈ ದಾರಿ ಸರಿ ಇದೆಯಾ, ಅಥವಾ ಈ ದಾರಿ ಸರಿ ಇಲ್ವಾ, ಅಥವಾ ನಾನು ಹೋಗ್ತಾ ಇರೋದು ಸರಿ ಇಲ್ವಾ, ಅಥವಾ ಇದರಿಂದ ನನಗೆ ತೊಂದರೆ ಆಗುತ್ತಾ, ಇನ್ನೇನೋ ಆಗುತ್ತಾ ಅಂತ ಹಲವಾರು ವಿಚಾರಗಳ ಬಗ್ಗೆ ನೀವು ಏನು ಕನ್ಫ್ಯೂಷನ್ ಇಂದ ಯೋಚನೆ ಮಾಡ್ತೀರೋ ಆ ರೀತಿ ಇರಬಾರ್ದು. ಗೊಂದಲಗಳಲ್ಲಿ ಏನನ್ನೂ ಮಾಡಬಾರ್ದು. ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ ಬಹಳ ಧೈರ್ಯವಾಗಿಯೇ ಮುಂದೆ ಹೋಗ್ಬೇಕು. ಓಪನ್ ಹಾರ್ಟೆಡ್ ಇಂದ ಹೋಗ್ಬೇಕು. ಯಾರು ಏನೇ ಹೇಳ್ತಾ ಇರ್ಲಿ, ಎದುರಿಗಿರುವಂತಹ ವ್ಯಕ್ತಿ ಯಾರು ಏನೇ ಹೇಳ್ತಾ ಇರ್ಲಿ, ನಿಮಗೆ ಕೆಲವೊಂದು ಕೆಲಸಗಳನ್ನ ಮಾಡ್ತಾ ಇರುವಂತಹದ್ದು ಕಾನ್ಫಿಡೆನ್ಸ್ ಇದ್ರೆ ಖಂಡಿತವಾಗಿಯೂ ಕಾನ್ಫಿಡೆನ್ಸ್ ಆಗೇ ಮಾಡ್ಬೇಕು. ಅದು ಕೂಡ ಬರೀ ನನಗೆ ಧೈರ್ಯ ಇದೆ, ನನಗೆ ಕಾನ್ಫಿಡೆನ್ಸ್ ಇದೆ ಅನ್ನೋದಲ್ಲ. ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಗಳನ್ನ ತಿಳಿದ ನಂತರವೇ, ಎನ್ಕ್ವೈರಿ ಆದ ತದನಂತರವೇ ನೀನು ಧೈರ್ಯವಾಗಿ ಮುಂದಕ್ಕೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡಬೇಕು. ಮತ್ತೆ ಇನ್ನೊಂದು ನಿಮ್ಗೆ ಹೇಳ್ತಾ ಇರೋದೇನಂದ್ರೆ ಪ್ರೊಟೆಕ್ಷನ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರೊಟೆಕ್ಷನ್, ರಕ್ಷಣೆಯನ್ನ ಮಾಡ್ಕೊಳ್ಳೋದ್ರ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕು. ರಕ್ಷಣೆ ಯಾವಾಗ ಆಗತ್ತೆ? ಎಲ್ಲ ವಿಚಾರದ ಬಗ್ಗೆಯೂ ಕೂಡ ಧೈರ್ಯವಾಗಿ ನೀವು ಮುಂದೆ ಹೋಗ್ತಾ ಇದ್ರೆ ನಿಮ್ಮ ರಕ್ಷಣೆ ಅನ್ನೋದು ಇರತ್ತೆ. ಇಲ್ಲ, ನಾನು ಯಾವ ವಿಚಾರದಲ್ಲಿಯೂ ಕೂಡ ನಾನು ಧೈರ್ಯವಾಗಿ ಇರೋದಿಲ್ಲ ಅಂದ್ರೆ ನಿಮ್ಮ ಪ್ರೊಟೆಕ್ಷನ್ ಅನ್ನೋದು ಖಂಡಿತವಾಗಿಯೂ ಸಾಧ್ಯ ಇದೆಯಾ, ಸಾಧ್ಯ ಆಗತ್ತಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಮ ಒಂದು ರಕ್ಷಣೆಗಳು ಆಗ್ಬೇಕಂದ್ರೆ ಪಾಸಿಟಿವ್ ಆದಂತಹ ಒಂದು ಎನರ್ಜೀಸ್ ಅನ್ನ ಲಿಫ್ಟ್ ಮಾಡ್ಬೇಕು ನೀವು. ನಿಮ್ಮಲ್ಲಿ ಪಾಸಿಟಿವ್ ಆದಂತಹ ಎನರ್ಜೀಸೇ ಇಲ್ಲದೆ ಇರೋ ತರ ಕೆಲವೊಂದು ರೀತಿಯಲ್ಲಿ ಕೆಲವೊಂದು ಸಿಚುಯೇಷನ್ಸ್ಗಳು ಇದೆ. ನೀವು ಆಲೋಚನೆ ಮಾಡುವಂತಹ ರೀತಿ, ನೀವು ಮೂಮೆಂಟ್ಸ್ ಅನ್ನ ತಗೊಳ್ಳುವಂತಹ ರೀತಿ ಯಾವುದೂ ಕೂಡ ನಿಮ್ಮ ಪ್ರೊಟೆಕ್ಷನ್ಸ್ಗಳಿಗೆ ಸರಿ ಇಲ್ಲದೆ ಇಲ್ಲದೆ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ಯಾರೋ ಯೂನಿವರ್ಸ್ನಲ್ಲಿ ಕೆಲವೊಬ್ರು ಹೇಗಿರ್ತಾರೋ ಅದಕ್ಕಿಂತ ವಿಭಿನ್ನವಾಗಿರ್ತಾರೆ ಅಥವಾ ವಿಭಿನ್ನತೆಯಲ್ಲಿ ಚೇಂಜ್ ಅನ್ನ ಮಾಡ್ಕೋತಾರೆ. ಒಂದು ವೈಬ್ರೇಷನ್ಸ್ ಅಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಅನ್ನ ಮೂಡ್ತಾ ಇದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಒಂದು ನೆಗೆಟಿವ್ ಥಾಟ್ಸ್ ಗಳನ್ನ ಮಾಡೋದಕ್ಕೆ ಶುರು ಆದಾಗ ನಿಮ್ಮ ಒಂದು ಎನರ್ಜೀಸ್ಗಳು ಲಿಫ್ಟ್ ಆಗೋದು ಯಾವಾಗ, ಅದರ ಕಡೆಗೆ ಸ್ವಲ್ಪ ಗಮನವನ್ನ ಕೊಡಿ. ಯಾವಾಗ್ಲೂ ಕೂಡ ಪಾಸಿಟಿವ್ ಆಗಿ ಒಂದು ಸ್ಪಿರಿಚುಯಾಲಿಟಿಯಲ್ಲಿ ಇರುವ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಗ ತಾನೇ ನೀವೇನನ್ನಾದ್ರೂ ಅಚೀವ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇರ್ತಾರೆ. ಯಾವುದೇ ವಿಚಾರಗಳಲ್ಲಿಯೂ ಕೂಡ ನಾವು ಅಚೀವ್ ಅನ್ನ ಮಾಡಬೇಕು, ಏನನ್ನಾದ್ರೂ ಸಾಧನೆಯನ್ನ ಮಾಡಬೇಕು ಅಥವಾ ಯಾವುದರಲ್ಲಾದ್ರೂ ಜಯವನ್ನ ಸಾಧಿಸ್ಬೇಕು ಅಂದ್ರೆ ನೀವು ಮೊದಲು ಓಪನ್ನೆಸ್ ಆಗಿ ಇರಬೇಕು. ಎಲ್ಲ ವಿಚಾರಗಳಲ್ಲಿಯೂ ಕೂಡ ಓಪನ್ ಅಪ್ ಆಗಿ ಇರಬೇಕು. ತದನಂತರದಲ್ಲಿ ಧೈರ್ಯವಾಗಿಯೂ ಇರಬೇಕು. ಹಾಗೇನೆ ನಿಮ್ಮ ಪ್ರೊಟೆಕ್ಷನ್ಸ್ಗಳನ್ನ ನೀವು ಮಾಡ್ಕೋಬೇಕಂದ್ರೆ ಅಥವಾ ನಿಮ್ಮ ಒಂದು ಕೆಲವೊಂದು ಬ್ಲೆಸ್ಸಿಂಗ್ಸ್ಗಳು ಅಥವಾ ಅಚೀವ್ಮೆಂಟ್ಗಳು, ಸಕ್ಸಸ್ಗಳನ್ನ ಮಾಡ್ಕೋಬೇಕಂದ್ರೆ ಒಂದು ರೀತಿಯ ಪಾಸಿಟಿವ್ ಆಕ್ಟಿವಿಟೀಸ್ ಅಲ್ಲಿ ನೀವು ಇರ್ಬೇಕಾಗುತ್ತೆ. ಸ್ಪಿರಿಚುಯಾಲಿಟಿಯ ವಿಚಾರಗಳಲ್ಲಿ ಹೆಚ್ಚು ಗಮನವನ್ನು ನೀವು ಕೊಡಬೇಕಾಗತ್ತೆ.
ಹೇಗೋ ಇರ್ತೀವಿ, ಏನೋ ಮಾಡ್ತೀವಿ, ಆವಾಗಲೂ ನನಗೆ ಗೆಲುವು ಬರತ್ತೆ ಅಂದ್ರೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ. ನಡೆಯುವಂತಹ ಹಾದಿಯು ಅಷ್ಟೇ ಒಂದು ಪರಿಶುದ್ಧತೆಯ ರೀತಿಯಲ್ಲಿ ಇದ್ದಾಗ ಮಾತ್ರವೇ ನೀವು ಮಾಡುವ ಪ್ರತಿ ಕೆಲಸಗಳಿಗೂ ಕೂಡ ಜಯ ಅನ್ನೋದು ಸಿಗುವಂತಹದ್ದು. ಏನೋ ಮಾತಾಡುವಂತಹ ಮಾತಿನಲ್ಲಿ ಸುಳ್ಳು, ನಡವಳಿಕೆಗಳಲ್ಲಿ ಸುಳ್ಳು, ಬೇಡದ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅಚೀವ್ಮೆಂಟ್ ಅನ್ನೋದು ಎಲ್ಲಿ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಯಾಕಂದ್ರೆ ಪೈಲ್ ನಂಬರ್ ಒನ್ ಅವರಲ್ಲಿ ಇದ್ದಕ್ಕಿದ್ದ ಹಾಗೆ ಆದಂತಹ ಕೆಲವು ಬದಲಾವಣೆಗಳು, ನೀವು ನಿಮ್ಮ ಲೈಫಿನಲ್ಲಿ ಮಾಡಿಕೊಂಡಂತಹ ಕೆಲವು ಬದಲಾವಣೆಗಳೇ ಕೆಲವೊಂದು ಸಮಸ್ಯೆಗಳಿಗೆ ಅಥವಾ ಕೆಲವೊಂದು ಕಷ್ಟಗಳಿಗೆ, ಕೆಲವೊಂದು ಸಮಸ್ಯೆಗಳಿಗೆ ಕಾರಣವಾಗಿದೆ. ಅದನ್ನೆಲ್ಲ ಚೇಂಜಸ್ ಅನ್ನ ಮಾಡ್ಕೊಳ್ಳಿ ಅನ್ನೋದನ್ನ ಪೈಲ್ ನಂಬರ್ ಒನ್ ಅಂದ್ರೆ ಯಾರೆಲ್ಲ ನಂಬರ್ ಏಯ್ಟೀನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಹದಿನೆಂಟನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಹೇಳ್ತಾ ಇರೋದು. ಸೊ ನೀವೇ ಕೂತ್ಕೊಂಡು ಯೋಚನೆಯನ್ನ ಮಾಡಿ, ನೀವೇ ಆಲೋಚನೆಗಳನ್ನ ಮಾಡಿ, ನನ್ನ ಜೀವನದಲ್ಲಿ ನಾನು ಹೇಗಿದ್ದೆ, ಯಾವೆಲ್ಲ ಬದಲಾವಣೆಗಳನ್ನ ಮಾಡ್ಕೊಂಡೆ, ಯಾವೆಲ್ಲ ಬದಲಾವಣೆಗಳನ್ನ ನೀವು ಇದ್ದಕ್ಕಿದ್ದ ಹಾಗೆ ಯಾರಿಗೂ ಗೊತ್ತಾಗದ ಹಾಗೆ ನೀವು ಮಾಡ್ಕೊಂಡಂತಹ ಬದಲಾವಣೆಗಳು ಇದ್ದಕ್ಕಿದ್ದ ಹಾಗೆ ನಿಮಗೆ ಒಂದು ಸಮಸ್ಯೆಗಳ ರೂಪದಲ್ಲಿ ಪರಿಣಾಮವನ್ನು ಬೀರಿರುವಂತಹದ್ದು. ಇದೆಲ್ಲವನ್ನ ಕೂತ್ಕೊಂಡು ನೀವು ಯೋಚನೆಯನ್ನ ಮಾಡಿದಾಗ, ಹೌದು, ನನ್ನಲ್ಲಿ ಒಂದು ಪಾಸಿಟಿವ್ನೆಸ್ ಅನ್ನೋದನ್ನ ನಾನು ಕಳ್ಕೊಂಡಿದ್ದೀನಿ ಅನ್ನುವಂತಹ ಅರಿವು ನಿಮಗೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಇದನ್ನ ಯಾರ್ಯಾರಿಗೆ ಸ್ಪಿರಿಚುಯಾಲಿಟಿಯ ವಿಚಾರದಲ್ಲಿ ಹೆಚ್ಚು ಆಲೋಚನೆಗಳನ್ನ ಮಾಡುವಂತಹ ಶಕ್ತಿ ಇದೆಯೋ ಅವರೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಿ ನೋಡಿದಾಗ ಇದ್ದಂತಹ ರೀತಿಗೂ ಸ್ಪಿರಿಚುಯಾಲಿಟಿಯ ವಿಚಾರದಲ್ಲಿ ನಡ್ಕೊಳ್ಳುವಂತಹ ರೀತಿಗೂ ಈಗ ನೀವು ನಡ್ಕೋತಾ ಇರುವಂತಹ ರೀತಿಗೂ ವಿಭಿನ್ನವಾಗಿರುವಂತಹದ್ದು. ಮತ್ತೆ ಏನಂದ್ರೆ ಯಾವಾಗ್ಲೂ ಕೂಡ ಆಲೋಚನೆಗಳಲ್ಲಿ, ನಡವಳಿಕೆಗಳಲ್ಲಿ, ನಾವು ಮಾಡುವಂತಹ ಪ್ರತಿ ಮೂಮೆಂಟ್ಸ್ನಲ್ಲಿಯೂ ಕೂಡ ಪರಿಶುದ್ಧತೆ ಇದ್ದಾಗ ಮಾತ್ರವೇ ನಾವು ಕೆಲವೊಂದು ಅಚೀವ್ಮೆಂಟ್ ಅನ್ನ ಮಾಡೋಕ್ಕಾಗೋದು. ಅದರ ಕೆಲವೊಂದು ಆ, ಸಮಸ್ಯೆಗಳು ನಿಮ್ಮಲ್ಲಿ ಇರೋದ್ರಿಂದಲೇ ಕೆಲವೊಂದು ಸಮಸ್ಯೆಗಳು, ಕನ್ಫ್ಯೂಷನ್ಸ್ಗಳು ನಿಮ್ಮ ಲೈಫಿನಲ್ಲಿದೆ, ಅದನ್ನ ಸರಿ ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. ಯಾರೆಲ್ಲ ನಂಬರ್ ಫಾರ್ಟಿ ಫೋರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಫಾರ್ಟಿ ಫೋರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಯಾರೆಲ್ಲ, ಅವರಿಗೆ ಹೇಳ್ತಾ ಇರೋದೇನು, ಬ್ಲೆಸ್ಸಿಂಗ್ಸ್ ಏನ್ ಏನ್ ಸಿಗ್ತಾ ಇದೆ ಗಣೇಶ ಅವರ ಕಡೆಯಿಂದ ಅನ್ನೋದಾದ್ರೆ, ಮೊದಲನೇ ಕಾರ್ಡಿನಲ್ಲಿಯೇ ನಿಮ್ಗೆ ಸಿಗ್ತಾ ಇರುವಂತಹದ್ದು ಬ್ಲೆಸ್ಸಿಂಗ್ಸ್ ಅನ್ನೋದು. ನಂಬರ್ ಫಾರ್ಟಿ ಫೋರ್ ಅನ್ನೋದು ಬ್ಲೆಸ್ಸಿಂಗ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
You are divinely protected. ನೀವು ಯಾವಾಗಲೂ ಕೂಡ ನನ್ನ ಪ್ರೊಟೆಕ್ಷನ್ಸ್ ಅಲ್ಲೇ ಇರ್ತೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾವಾಗಲೂ ಕೂಡ ನೀವು ನನ್ನ ಪ್ರೊಟೆಕ್ಷನ್ ಅಲ್ಲೇ ಇರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳು ನಿಮಗೆ ಆಗೋದಿಲ್ಲ, ಸಮಾಧಾನವಾಗಿ ಆರಾಮಾಗಿ ನೀವು ಇರಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು ಏನು ಅಂದ್ರೆ, ಉದಾರವಾದಂತಹ ರೀತಿಯಲ್ಲಿಯೇ ನಾನು ನಿಮ್ಗೆ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾ ಇದ್ದೀನಿ. ಮನಃಪೂರ್ವಕವಾಗಿಯೇ ನೀವು ಕೆಲವೊಂದು ಬ್ಲೆಸ್ಸಿಂಗ್ಸ್ ಗಳನ್ನ ನನ್ನಿಂದ ನೀವು ಪಡ್ಕೋತಾ ಇದ್ದೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವಾಗ್ಲೂ ಕೂಡ ಬೇರೆಯವರ ಮಾತಿಗಿಂತ ನಿಮಗೆ ಯಾವ ಕೆಲಸಗಳನ್ನ ಮಾಡಿದ್ರೆ ಸಮಾಧಾನ ಸಿಗುತ್ತೋ ಆ ಕೆಲಸಗಳನ್ನೇ ನೀವು ಮಾಡಿ ಅನ್ನೋದನ್ನೇ ಹೇಳ್ತಾ ಇರೋದು. ಯಾಕೆ ಅಂದ್ರೆ ನಿಮ್ಮಲ್ಲಿರುವಂತಹ ಉದಾರವಾದಂತಹ ಮನೋಭಾವ ಬೇರೆಯವರಿಗೂ ಇರಲ್ಲ. ನಿಮ್ಮ ನೀವೇನೋ ಒಂದು ಉದಾರವಾದಂತಹ ರೀತಿಯಲ್ಲಿ ಕೆಲವೊಂದು ಸಹಾಯಗಳನ್ನ ಮಾಡೋದಿಕ್ಕೆ ಹೋದಾಗ ಯಾರಾದ್ರೂ ಅದನ್ನ ತಡೆ ಮಾಡಿದ್ರೆ ಅದನ್ನ ನಿಲ್ಲಿಸ್ಬೇಡ, ಅದನ್ನ ಮಾಡು ಅನ್ನೋದನ್ನೇ ಹೇಳ್ತಾ ಇರೋದು. ಮತ್ತೆ ನೀವು ಏನನ್ನ ಮಾಡ್ತೀರೋ ಅದನ್ನೇ ನೀವು ಪಡ್ಕೊಳ್ಳೋದಲ್ವಾ? ಯೂನಿವರ್ಸಿಗೆ ನೀವೇನನ್ನ ಕೊಡ್ತೀರೋ ಅದೇ ನಿಮ್ಗೆ ವಾಪಸ್ ಬರುವಂತಹದ್ದು. ಸೊ ಅದು ಒಂದು ರಿಫ್ಲೆಕ್ಷನ್ ಇದ್ದ ಹಾಗೆ, ರಿಫ್ಲೆಕ್ಟ್ ನಾವ್ ಏನನ್ನ ಯೂನಿವರ್ಸಿಗೆ ಕೊಡ್ತೀವೋ ಅದೇ ನಮ್ಗೆ ವಾಪಸ್ ಬರುತ್ತೆ. ಸೊ ಹಂಗಂದ ಮೇಲೆ ನೀನು ಯಾವಾಗ್ಲೂ ಕೂಡ ಮನಸ್ಸಿನಲ್ಲಿ ಉದಾರವಾದಂತಹ ಮನೋಭಾವವನ್ನ ನೀನು ಇಟ್ಕೊಂಡ್ರೆ ಖಂಡಿತವಾಗಿಯೂ ಉದಾರವಾದಂತಹ ರೀತಿಯಲ್ಲಿಯೇ ನಿನ್ನ ಲೈಫಿನಲ್ಲಿ ನಾನು ಪ್ರೊಟೆಕ್ಷನ್ಸ್ಗಳನ್ನ, ಎಲ್ಲ ವಿಚಾರಗಳಲ್ಲಿಯೂ ಪ್ರೊಟೆಕ್ಷನ್ಸ್ಗಳನ್ನ ನಾನು ಕೊಡ್ತೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಡಿಸಿಷನ್, ಕರೆಕ್ಟ್ ಆದಂತಹ ಡಿಸಿಷನ್ಸ್ ಅನ್ನ ತಗೋಬೇಕು ಪ್ರತಿ ವಿಚಾರದಲ್ಲಿಯೂ. ಪ್ರತಿ ವಿಚಾರದಲ್ಲಿ ನೀವು ಏನನ್ನ ಕರೆಕ್ಟಾಗಿ ಡಿಸಿಷನ್ಸ್ ಅನ್ನ ಮಾಡ್ತೀರಾ, ಏನು ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡ್ತೀರಾ, ಆ ಕ್ಯಾಲ್ಕುಲೇಷನ್ಸ್ಗಳ ಮೇರೆಗೆ ನಾವು ನಿಮ್ಗೆ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾ ಇರ್ತೀವಿ, ಅದನ್ನ ನೀವು ಗಮನಿಸ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಪೈಲ್ ನಂಬರ್ ಟೂ ಅವರಿಗೆ ಹೇಳ್ತಾ ಇರೋದೇನಂದ್ರೆ, ನೀವು ನಡ್ಕೊಳ್ಳುವಂತಹ ರೀತಿ ಅಥವಾ ನೀವು ಮಾಡುವಂತಹ ಕೆಲವೊಂದು ಸಹಾಯಗಳು, ಉದಾರವಾದಂತಹ ಮನೋಭಾವಗಳು ಅದೆಲ್ಲವೂ ಕೂಡ ನಮ್ಗೆ ತುಂಬಾ ಪ್ರಿಯವಾಗುವಂತಹದ್ದು. ಮತ್ತೆ ಇದೆಲ್ಲವನ್ನ ಗಮನಿಸಿದಾಗ ನಿಮಗೆ ನಾವು ಯಾಕೆ ಒಳ್ಳೇದನ್ನ ಮಾಡಬಾರ್ದು, ಒಂದು ಬ್ಲೆಸ್ಸಿಂಗ್ಸ್ ಅನ್ನ ಯಾಕೆ ಕೊಡಬಾರ್ದು ಅನ್ನುವಂತಹ ರೀತಿಯಲ್ಲಿಯೇ ನಿಮ್ಗೆ ಬ್ಲೆಸ್ಸಿಂಗ್ಸ್ಗಳು ಸಿಗ್ತಾ ಇರುತ್ತೆ. ನೀವು ಒಂದು ಚಿಕ್ಕ ಸಹಾಯವನ್ನ ಹೊರಗಡೆ ನೀವು ಮಾಡ್ತಾ ಇದ್ರು, ನಿಮ್ಮ ಒಂದು ಪರಿಸರದಲ್ಲಿ ನೀವು ಮಾಡ್ತಾ ಇದ್ರು ಕೂಡ ಅದು ಬ್ಲೆಸ್ಸಿಂಗ್ಸಿನ ರೂಪದಲ್ಲೇ ಕನ್ವರ್ಟ್ ಆಗ್ತಾ ಇರುವಂತಹದ್ದು. ನಿಮ್ಮ ಉದಾರವಾದಂತಹ ಮನೋಭಾವ ಅದೇ ನಿಮ್ಮ ಜೀವನದಲ್ಲಿ ವಾಪಸ್ ಬರುತ್ತೆ. ನೀವು ಎಷ್ಟು ಸಹಾಯವನ್ನ ಮಾಡ್ತೀರೋ ದುಪ್ಪಟ್ಟು ಸಹಾಯವನ್ನ ನಾನು ನಿನಗೆ ಕೊಡ್ತೀನಿ ಅಲ್ವಾ ಅನ್ನೋದನ್ನ ಸ್ಪಿರಿಟ್ಸ್ಗಳು ನಿಮ್ಗೆ ಹೇಳ್ತಾ ಇರೋದು. ಏನೇ ಡಿಸಿಷನ್ಸ್ ಅನ್ನ ತಗೊಂಡ್ರು ಮನಃಪೂರ್ವಕವಾಗಿ ತಗೊಳ್ಳಿ, ಯಾರೋ ಮೆಚ್ಚುಗೆಗೋಸ್ಕರವಾಗಿ ಅಲ್ಲ.
ಈಗ ಫಾರ್ ಎಕ್ಸಾಂಪಲ್ ನಾವೊಂದು ನಿಮಗೆ ಹೇಳೋದಾದ್ರೆ, ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಎದುರಿಗೆ ನಿಮ್ಮ ಎದುರಿಗೆ ತುಂಬಾ ಕಷ್ಟದಲ್ಲಿ ಯಾರೋ ಇರ್ತಾರೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ, ಅದು ನಾನು ಮನುಷ್ಯರ ರೂಪದಲ್ಲಿ ನಾನು ಎಕ್ಸಾಂಪಲ್ ಕೊಡ್ತೀನಿ. ಆದರೆ ಯೂನಿವರ್ಸ್ನಲ್ಲಿ ಇರುವಂತಹ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಮನುಷ್ಯ ಮತ್ತು ಗಿಡ ಮರಗಳು ಎಲ್ಲವೂ ಕೂಡ ಒಂದೇ. ಸ್ಪಿರಿಟ್ಸ್ಗಳಿಗೆಲ್ಲರೂ ಕೂಡ ಒಂದೇ. ಅವ್ರ ಜೀವ ಬೇರೆ, ಇವ್ರ ಜೀವ ಬೇರೆ, ಇವ್ರ ಜೀವ ಬೇರೆ ಅನ್ನೋದು ಯಾವುದು ಇರೋದಿಲ್ಲ. ಆದ್ರೆ ನಾನೊಂದು ಎಕ್ಸಾಂಪಲ್ ಅನ್ನು ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ನಾವೊಂದು ಊಟವನ್ನು ಮಾಡ್ತಾ ಇರ್ತೀವಿ, ಹೊರಗಡೆ ಹೋಗಿರ್ತೀವಿ, ಇಲ್ಲ ಊಟವನ್ನು ಮಾಡ್ತಾ ಇರ್ತೀವಿ. ಯಾರೋ ನಮ್ಮ ಎದುರಿಗೆ ಬಂದು ಒಬ್ರು ಹೊಟ್ಟೆ ಹಸಿವಾಗ್ತಾ ಇದೆ, ಊಟ ಕೊಡಿಸಿ ಅಂತ ಕೇಳಿದ್ರೆ ಅವರನ್ನ ನಿರ್ದಾಕ್ಷಿಣ್ಯವಾಗಿ ಬೈದು ಕಳಿಸೋದಕ್ಕೆ ಬದಲಾಗಿ, ಅಥವಾ ನೀ ಏನು ಗಟ್ಟಿಮುಟ್ಟಾಗಿಲ್ವಾ, ನೀನೇನು ದುಡ್ಕೊಂಡು ತಿನ್ನಕ್ಕಾಗಲ್ವಾ, ಈ ತರಹದ ಮಾತುಗಳಿಗೆ ಬದಲಾಗಿ ನೀವೊಂದು ಊಟವನ್ನ ಬಹಳಷ್ಟು ತಾಳ್ಮೆ ಇಟ್ಕೊಂಡು ನೀವು ಆ ಊಟವನ್ನ ಕೊಡಿಸೋದ್ರಿಂದ ಅವರ ಪರಿಸ್ಥಿತಿ ನಿಮಗೆ ಗೊತ್ತಿರಲ್ಲ ಅಲ್ವಾ. ಅವರು ಒಬ್ಬರ ಹತ್ರ ಬೇಡ್ಬೇಕಂತನೋ ಕೈ ಚಾಚ್ಬೇಕಂದ್ರೂ ಬಹಳಷ್ಟು ಸ್ವಾಭಿಮಾನಿ ಸ್ವಾಭಿಮಾನ ಎಲ್ಲರಿಗೂ ಇರುತ್ತೆ. ಅವ್ರೇನೋ ನಿಮ್ಮನ್ನ ಸಹಾಯ ಕೇಳ್ತಾ ಇದ್ದಾರೆ ಅಂದ್ರೆ ನೀವು ಸಹಾಯವನ್ನ ಮಾಡಿ. ಅದು ಪ್ರಾಣಿಗಳ ರೂಪದಲ್ಲಿರ್ಬೋದು, ಪಕ್ಷಿಗಳ ರೂಪದಲ್ಲಿರ್ಬೋದು, ಗಿಡ ಮರಗಳ ರೂಪದಲ್ಲಿರ್ಬೋದು, ವ್ಯಕ್ತಿಯ ರೂಪದಲ್ಲಿರಬಹುದು. ಯಾವುದೇ ರೂಪದಲ್ಲಿ ನಿಮಗೆ ಸಹಾಯವನ್ನು ಯಾರಾದರೂ ಕೇಳಿದ್ರೆ ಖಂಡಿತವಾಗಿಯೂ ನೀವು ಮಾಡಿ. ಅದು ಬ್ಲೆಸ್ಸಿಂಗ್ಸ್ ಆಗಿ ಕನ್ವರ್ಟ್ ಆಗತ್ತೆ. ನಿರ್ದಾಕ್ಷಿಣ್ಯವಾದಂತಹ ರೀತಿಯಲ್ಲಿ ನಡ್ಕೋಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಸ್ಪಿರಿಟ್ಸ್ಗಳು ಏನ್ ಹೇಳೋದು ಅಂದ್ರೆ, ಎಲ್ಲರೂ ಕೂಡ, ಎಲ್ಲ ಜೀವಿಗಳು ಕೂಡ ಒಂದೇ. ನೀವು ಮನುಷ್ಯ ರೂಪದಲ್ಲಿರ್ತೀರಾ, ಇನ್ನೊಂದು ಪ್ರಾಣಿಯ ರೂಪದಲ್ಲಿರುತ್ತೆ, ಇನ್ನೊಂದು ಪಕ್ಷಿಯ ರೂಪದಲ್ಲಿರುತ್ತೆ, ಇನ್ನೊಂದು ಗಿಡದ ರೂಪದಲ್ಲಿರುತ್ತೆ. ಎಲ್ಲದಕ್ಕೂ ಜೀವ ಇದೆ ಅಲ್ವಾ? ಸೊ ಅಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಗಿಡ ಒಣಗ್ತಾ ಇದ್ರೆ ಅದನ್ನ ನೋಡಿ ಓಡಾಡ್ಬೇಡಿ, ಸ್ವಲ್ಪ ನೀರನ್ನ ಹಾಕಿ. ಯಾವುದಾದ್ರೂ ಪ್ರಾಣಿ ನರಳ್ತಾ ಇದ್ರೆ ಅದನ್ನ ನೋಡಿ ಸುಮ್ಮನೆ ಹೋಗ್ಬೇಡಿ, ಅದಕ್ಕೊಂದು ಸಹಾಯವನ್ನ ಮಾಡಿ. ಯಾವುದಾದ್ರೂ ವ್ಯಕ್ತಿ ಹಸಿವಿನಲ್ಲಿದ್ರೆ ಅಥವಾ ಕಷ್ಟದಲ್ಲಿದ್ರೆ ಅದು ನಿಮಗೆ ಸಹಾಯವನ್ನ ಮಾಡುವಂತಹ ಪರಿಸ್ಥಿತಿಯಲ್ಲಿ ನೀವಿದ್ರೆ ಖಂಡಿತವಾಗಿಯೂ ಮಾಡಿ. ಇದೆಲ್ಲವೂ ಕೂಡ ಗುಡ್ ಕರ್ಮಾಸ್ಗಳ ಕ್ಯಾಲ್ಕುಲೇಷನ್ಸ್ ಲೆಕ್ಕಕ್ಕೆ ಬರುತ್ತೆ. ಯಾರು ಯಾರದನ್ನೂ ಕಿತ್ಕೊಂಡು ಹೋಗಲ್ಲ. ನಿಮ್ಮ ಜೀವನದಲ್ಲಿ ಕೆಲವೊಂದು ಬ್ಲೆಸ್ಸಿಂಗ್ಸ್ಗಳನ್ನ ಸಿಗಬೇಕು ಅಂದ್ರೆ ಕೆಲವೊಂದು ಕೆಲಸಗಳನ್ನು ನೀವು ಮಾಡಿರ್ಬೇಕು, ಗುಡ್ ಕರ್ಮಾಸ್ಗಳನ್ನ ನೀವು ಮಾಡಿರ್ಬೇಕು. ಆ ಗುಡ್ ಕರ್ಮಾಸ್ಗಳು ಚಿಕ್ಕ ಪುಟ್ಟದೇನಾದ್ರೂ ನಿಮ್ಗೆ ಆ ಮಾಡೋದಿಕ್ಕೆ ಅವಕಾಶ ಸಿಕ್ಕಿದ್ರೆ ನಿರ್ದಾಕ್ಷಿಣ್ಯವಾಗಿ ಮಾಡಿ. ಯಾರೋ ಹೇಳ್ತಾರೆ ಅಯ್ಯ ಬಾ ಹೋಗೋಣ ಅನ್ನೋದಾದ್ರೆ, ನಿಮಗೆ ಮಾಡ್ಬೇಕು ಅನ್ನುವಂಥ ಮನಸ್ಸಿದ್ರು ಪಕ್ಕದಲ್ಲಿರುವಂತಹ ವ್ಯಕ್ತಿ ಸಹಾಯ ಮಾಡೋದೇನ್ ಬೇಡ, ಹೋಗೋಣ ಬಾ ಅಂತ ಅಂದ ತಕ್ಷಣನೇ ನೀವು ಹೋಗ್ಬೇಡಿ. ಏನಾದ್ರೂ ಸಹಾಯವನ್ನ ಮಾಡ್ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗಿಯೂ ಮಾಡಿ. ಅದರಿಂದ ನೀವು ಬ್ಲೆಸ್ಸಿಂಗ್ಸ್ ಅನ್ನ ಪಡ್ಕೋತೀರ. ಯಾರು ನೋಡ್ತಾರೆ ನಾವು ಮಾಡಿದಂತಹ ಸಹಾಯವನ್ನ? ಯಾರು ನೋಡ್ತಾರೆ? ಈ ಜಗತ್ತಿನಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಅನ್ನೋದು ಎಲ್ಲಿದೆ? ಇದೆಲ್ಲ ಏನೂ ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡಬೇಡಿ. ನೀವು ಮಾಡಿದಂತಹ ಸಹಾಯ ಸ್ಪಿರಿಟ್ಸ್ಗಳು ನೋಡ್ತಾರೆ. ಅದೇ ಸಹಾಯಕ್ಕೆ ಪ್ರತಿಫಲವಾಗಿ ಬೇರೊಂದು ನಿಮಗೆ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾರೆ. ಅದಷ್ಟು ಸಾಕಲ್ವಾ ನಿಮ್ಗೆ? ವ್ಯಕ್ತಿ ವ್ಯಕ್ತಿಗೆ ಸಹಾಯವನ್ನ ಮಾಡ್ಬೇಕಾ? ಸ್ಪಿರಿಟ್ಸ್ಗಳು ಬ್ಲೆಸ್ಸಿಂಗ್ಸ್ ಅನ್ನ ಮಾಡಿದ್ರೆ ನಿಮ್ಗೆ ಎಷ್ಟರ ಸಮಸ್ಯೆಗಳು, ನಿಮ್ಗೆ ನಿಮ್ಮಲ್ಲಿರುವಂತಹ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳನ್ನ ಒಂದು ಚಿಕ್ಕ ಸಹಾಯದಿಂದ ಕಳ್ಕೋಬಹುದು ಅನ್ನೋದಾದ್ರೆ ಯಾಕೆ ಮಾಡಬಾರ್ದು ಅನ್ನೋದನ್ನೇ ನಿಮ್ಗೆ ಹೇಳ್ತಾ ಇರೋದು. ಓಕೆ, ಸೊ ಅಲ್ಲಿಗೆ ಬ್ಲೆಸ್ಸಿಂಗ್ಸ್, ಮತ್ತೆ ರಿಫ್ಲೆಕ್ಷನ್, ಡಿಸಿಷನ್ಸ್ ಅನ್ನುವಂತಹ ಕಾರ್ಡ್ಸ್ಗಳೇ ಬಂದಿರೋದ್ರಿಂದ ಪ್ರತಿ ಒಂದು ಕೆಲಸಗಳನ್ನ ಕೂಡ ಉದಾರವಂತಹ ರೀತಿಯಲ್ಲಿಯೇ ಮಾಡೋದ್ರಿಂದ ನನ್ನ ಕೆಲವು ಬ್ಲೆಸ್ಸಿಂಗ್ಸ್ಗಳು ಖಂಡಿತವಾಗಿಯೂ ನಿನಗೆ ಸಿಗತ್ತೆ. ನಿನ್ನ ಜೀವನದ ಎಲ್ಲ ಕಷ್ಟಗಳನ್ನ ಕೂಡ ನಾನು ಹೋಗಲಾಡಿಸ್ತೀನಿ ಅನ್ನೋದು ಒಂದು ಕುತೂಹಲಕಾರಿ ಸಂದೇಶವನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಈ ತರಹದ ಸಂದೇಶಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವಾಗ ಚೆಕಿಂಗ್. ಬಾಯ್.